ಲಂಕೇಶ್ ಅಂದ್ರು, ನಾನು ಸತ್ತೋಗ್ತೀನಿ ಅಂತ ಅನ್ಸುತ್ತಾ ಅಂತ ಅಂದ್ರು. ಸಾವು ಕಾಡುವುದಕ್ಕೆ ಪ್ರಾರಂಭ ಆಗಿತ್ತು. ಎಲ್ಲರಿಗೂ ಸಾವು ಕಾಡ್ತಾ ಇರುತ್ತೆ. ಸಾವಿನ ಕಾಡುವಿಕೆಯಿಂದ ತಪ್ಪಿಸಿಕೊಳ್ಳುವವರು ಕಡಿಮೆ. ಈ ಸಾವಿನ ಕಾಡುವಿಕೆ ಇದೆಯಲ್ಲ, ಅದು ಕೆಲವರಿಗೆ ಹೆಚ್ಚು ಕ್ರಿಯೇಟಿವ್ ಆಗ್ತಾ ಹೋಗುತ್ತೆ. ಲಂಕೇಶ್ ಈ ಕಾಡುವಿಕೆ ಕೊನೆಯ ಹಂತದಲ್ಲಿ ಅವರು ನಾನು ಸಾಯ್ತೀನಿ ಅಂತ ಏನು ಬೇಸರಲ್ಲ, ಎದುರಿಸಿ ಸಾಯ್ತೀನಿ, ಆದ್ರೆ ಸತ್ತೋಗ್ತೀನ ಅಂತ. ಇಲ್ಲ ಮಿಟ್ರೆ ಸಾರ್ ಹೋಗಲ್ಲ ಅಂದ್ರೆ ಅವತ್ತು ಸುಮಾರು ಮೂರು ಗಂಟೆಗಳ ಕಾಲ ಲಂಕೇಶ್ ನನ್ನ ಜೊತೆ ಮಾತಾಡಿದ್ರು. ಅದಾದ ಮೇಲೆ ಯಾರೋ ವಿದೇಶಿ ಒಬ್ಬ ವೈದ್ಯರು ಬಂದಿದ್ರು ಅವತ್ತು, ಅಮೇರಿಕಾದಿಂದ ಅಂತ ಅನ್ಸುತ್ತೆ. ಆ ಡಾಕ್ಟರ್ ಬಂದವರು ಚೆಕ್ ಮಾಡಬೇಕಾಗಿತ್ತು. ಅವ್ರು ಬಂದ ನನ್ನ ಹತ್ರ ಹೊರಡಿ ಅಂತ ಅಲ್ಲಿ ಡಾಕ್ಟರ್ ಅಂದ್ರು. ಹೊರಟೆ. ಲಂಕೇಶ್ ಹಲವು ಸಂದರ್ಭಗಳಲ್ಲಿ ಅವರ ಡಿಸೆಂಬರ್ ಮೂವತ್ತೊಂದರ ಪಾರ್ಟಿಗೆ ನನ್ನನ್ನು ಕರೆದಿದ್ದಿದೆ. ನಾನು ಯಾವತ್ತೂ ಹೋಗಿಲ್ಲ. ಅವ್ರು ಕೇಳಿದ್ರು, ಯಾಕೆ ನಾನು ಕರೆದ್ರೆ ಬರ್ತಾ ಇಲ್ಲ, ಏನ್ರಿ ನೀವು ಅಂತ ಅಂದ್ರು. ನಾನು ಹೇಳಿದೆ, ಸರ್, ನಾನು ನಿಮ್ಮನ್ನ ಗ್ರಹಿಸಿದ್ದು ನಿಮ್ಮ ಸಾಹಿತ್ಯ ಕೃತಿ ಮತ್ತು ಬರವಣಿಗೆಯ ಮೂಲಕ, ನನಗದಿಷ್ಟ. ಆದರೆ ನಿಮ್ಮ ವೈಯಕ್ತಿಕ ಸಂಬಂಧದ ಮೂಲಕ ಅದನ್ನ ನಾನು ಕಳೆದುಕೊಳ್ಳುವುದಕ್ಕೆ ಇಷ್ಟಪಡಲ್ಲ. ನನಗೆ ನಿಮ್ಮ ವೈಯಕ್ತಿಕ ಸಂಬಂಧ ಬೇಕಾಗಲ್ಲ. ಯಾಕಂದ್ರೆ ಇಂಥ ಸಂದರ್ಭದಲ್ಲಿ ನಿಮ್ಮ ಸುತ್ತಮುತ್ತ ಒಂದು ಬಟ್ಟಂಗಿಗಳ ಪಡೆ ಇರುತ್ತೆ, ಜಿ ಹುಜೂರ್ ಅಂತ ಹೇಳುವವರ ಪಡೆ ಇರುತ್ತೆ. ಅವರು ನಿಮ್ಮನ್ನ ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸ್ತಿರ್ತಾರೆ. ಆ ಮಧ್ಯೆ ನಾನು ಒಬ್ಬ ಅನಾಥನಾಗಿ ಬಂದ ನಿಂತ್ಕೊಳ್ಳೋಕ್ಕಾಗಲ್ಲ ಮತ್ತು ನಿಮಗೆ ನಾನು ಪ್ರಾಮಾಣಿಕವಾಗಿ ಹೇಳೋಕ್ಕೂ ಆಗಲ್ಲ. ಆದ್ರಿಂದ ನನಗೆ ನಿಮ್ಮ ವೈಯಕ್ತಿಕವಾದ ಈ ಒಂದು ಸಂಬಂಧ ಬೇಕಾಗಿಲ್ಲ ಅಂತ ಹೇಳಿದೆ. ನಾನು ಹಲವು ಸಂದರ್ಭದಲ್ಲಿ ಒಂದಿನ ಕೂಡ ಅವರ ವರ್ಷಾಂತ್ಯದ ಪಾರ್ಟಿಗಾಗಲಿ ಇನ್ಯಾವುದೋ ಪಾರ್ಟಿಗಾಗಲಿ ನಾನು ಹೋಗಿಲ್ಲ. ಆದರೆ ಲಂಕೇಶ್ ನಮ್ಮನ್ನ ಬೆಳೆಸಿದ ಬಗೆ ಯಾವುದು ಒಬ್ಬ ಪತ್ರಿಕೋದ್ಯಮಿಯಾಗಿ? ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನನಗೆ ಅನ್ಸುತ್ತೆ. ಒಂದು, ಅದು ಒಂದು ಯಾವುದೇ ಸೋಷಿಯಲ್ ಕ್ರೈಸಿಸ್ ಇರಲಿ, ಪಾಲಿಟಿಕಲ್ ಕ್ರೈಸಿಸ್ ಇರಲಿ, ಲಂಕೇಶ್ ಒಂದು ಜನಪರವಾದ ನಿಲುಮೆಯನ್ನ ತೆಗೆದುಕೊಳ್ಳಬಲ್ಲ ಪತ್ರಿಕೋದ್ಯಮಿ ಆಗಿದ್ದರು. ಎಲ್ಲವನ್ನೂ ಮೀರಿದ ಒಂದು ಬಿಸಿ ಅವರ ಒಳಗಿನೂ ಇರುವ ಪತ್ರಿಕೋದ್ಯಮಿ ಇದ್ದಾರಲ್ಲ, ಆ ಪತ್ರಿಕೋದ್ಯಮಿ ಸತ್ಯನಿಷ್ಠರಾಗಿದ್ದರು. ನಮ್ಮಂಥವರಿಗೆ ಸತ್ಯನಿಷ್ಠೆಯನ್ನ ಕಲಿಸಿದವರೇ ಲಂಕೇಶ್ ಅಂತ ಅನಿಸುತ್ತೆ. ಅದರ ಜೊತೆಗೆ ಅವರ ಟೀಕೆ ಟಿಪ್ಪಣಿ ಏನಿದೆ, ಇವತ್ತಿಗೂ ಕೂಡ ನಾನು ಹೆಚ್ಚು ಇಷ್ಟಪಡುವಂತಹದ್ದು, ಬೇಸರ ಆದಾಗ ಲಂಕೇಶ್ ಅವರ ಟೀಕೆ ಟಿಪ್ಪಣಿಯನ್ನ ತೆಗೆದು ಓದ್ತೇನೆ. ಆ ರೆಲೆವೆನ್ಸ್ ಇದೆಯಲ್ಲ, ಇವತ್ತು ಕೂತು ಒಂದು ಯಾವುದೇ ಒಂದು ಸಾಹಿತ್ಯ ಕೃತಿಯಾಗಲಿ ಇನ್ನೊಂದಾಗಲಿ ಅದಕ್ಕೊಂದು ರೆಲೆವೆನ್ಸ್ ಇರುವುದು ಅದು ಕಾಲವನ್ನು ಮೀರಿದಾಗ. ಲಂಕೇಶ್ ಕಾಲವನ್ನು ಮೀರಿ ನೋಡಬಲ್ಲವರಾಗಿದ್ದರು. ಸೊ ಅವ್ರು ಹೇಗಿದ್ರು ಅಂತ ನಾನು ಇನ್ನೊಂದು ನನ್ನ ಅನುಭವದ ಇದರಲ್ಲಿ ಹೇಳಬೇಕು ನಿಮಗೆ.
ಸೊ ನಾವು ಈ ಬಂಡಾಯ ಸಾಹಿತ್ಯ ಸಂಘಟನೆಯನ್ನ ಕಟ್ಟಿಕೊಂಡು ನಮ್ಮ ಉತ್ತರ ಕನ್ನಡ ಜಿಲ್ಲಾ ಬಂಡಾಯ ಸಾಹಿತ್ಯ ಸಮ್ಮೇಳನವನ್ನ ಬಹಳ ಜೋರಾಗಿ ಮಾಡ್ತಾ ಇದ್ವಿ. ಆಗ ನಾನು ಕಾಲೇಜು ವಿದ್ಯಾರ್ಥಿ ಆಗಿದ್ದವನು. ಸೊ ಆ ಸಂದರ್ಭದಲ್ಲಿ ನಾವು ಜಿಲ್ಲಾ ಒಂದು ಬಂಡಾಯ ಸಾಹಿತ್ಯ ಸಮ್ಮೇಳನವನ್ನ ಮಾಡೋ ಸಂದರ್ಭದಲ್ಲಿ ವಿ ಮುನಿವೆಂಕಟಪ್ಪ ಅಂತ ಅವರು ನಮ್ಮೂರಿನಲ್ಲಿ ನಮ್ಮೂರಿನಲ್ಲಿ ಅವರು ಬಿ ಡಿ ಒ ಆಗಿದ್ರು. ಅವತ್ತು ರಾತ್ರಿ ಬಂಡಾಯ ಸಾಹಿತ್ಯ ಸಂಘಟನೆ ಎಲ್ಲರೂ ಬಂದಿದ್ರು, ದೇವನೂರು ಬಂದಿದ್ರು, ದೇವಯ್ಯ ಹರವಿಯವರು ಬಂದಿದ್ರು, ಚಂದ್ರಶೇಖರ್ ಪಾಟೀಲ್ ಬಂದಿದ್ರು. ಬಹಳ ಅದ್ಭುತವಾಗಿ ಬಂಡಾಯ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ವಿ. ಅದಾದ್ಮೇಲೆ ರಾತ್ರಿ ಕೂತಂತ ಸಂದರ್ಭದಲ್ಲಿ ವಿ ಮುನಿವೆಂಕಟಪ್ಪನವರು, ಕುಸುಮಾವರಿ ಗೊತ್ತಿರ್ಬೋದು, ಮೈಸೂರಲ್ಲಿ ಇರ್ತಾ ಇರೋರು, ವಿ ಮುನಿವೆಂಕಟಪ್ಪನವರು ಒಂದಿಷ್ಟು ಕಾವು ಕವನಗಳನ್ನು ಬರೆದಿದ್ರು. ಆ ಕವನಗಳಲ್ಲಿ ಒಂದು ಕವನದ ಹೆಸರು ಇಂದಿರಾ ಗಾಂಧಿಯ ಮೇಲಿತ್ತು, ಇಂದಿರಾ ಗಾಂಧಿ ನೀನೊಬ್ಬ ಸೂಳೆ. ಇದನ್ನು ನೋಡಿದ್ರು ಎಲ್ಲ ಸಾಹಿತಿ ಬಂಡಾಯ ಸಾಹಿತಿಗಳು ಎರಡು ಪೆಗ್ಗು ಮೂರು ಪೆಗ್ಗು ವಿಸ್ಕಿ ಕುಡಿದಿದ್ರು. ಇದು ಅತ್ಯದ್ಭುತವಾದ ಕಲಾಕೃತಿ, ಪಬ್ಲಿಷ್ ಮಾಡಲೇಬೇಕು ಅಂತ. ಸೊ ಅದು ಪಬ್ಲಿಷ್ ಆಗಿದೆ, ಅದರ ಹೆಸರು ಕೆಂಡದ ನಡುವೆ ಅಂತ. ನನಗೂ ಕೂಡ ಅವರು ಅದರಲ್ಲಿ ಒಂದು ಕೃತಜ್ಞತೆ ಸಲ್ಲಿಸಿದ್ದಾರೆ. ಸೊ ಈ ಕೆಂಡದ ನಡುವೆ ಬಂದ ತಕ್ಷಣ ಗುಂಡೂರಾವ್ ಸರ್ಕಾರ ಇತ್ತು, ಮರುದಿವಸನೇ ಅವ್ರು ಸಸ್ಪೆಂಡ್ ಮಾಡಿದ್ರು. ಸಿ ಶಾಕ್ ಆಗಿದ್ದು ನಮಗೆ ಒಂದು, ಮುನಿವೆಂಕಟಪ್ಪನವರು ಜೀವಿತದ ಆಳುವಾಗಿದ್ದಂಥ ವ್ಯಕ್ತಿ, ದಲಿತ ಸಮುದಾಯದಿಂದ ಬಂದವರು. ಅವ್ರದ್ದು ಹೀಗಾಯ್ತಲ್ಲ, ಬಹಳ ಬೇಸರ ಆಯಿತು. ನಾನು ತಕ್ಷಣ ಮುನಿವೆಂಕಟಪ್ಪನವರ ಕರ್ಕೊಂಡು ಧಾರವಾಡಕ್ಕೆ ಹೋದ್ವಿ, ಚಂದ್ರಶೇಖರ್ ಪಾಟೀಲ್ ಅವ್ರನ್ನ ನೋಡೋದಕ್ಕೆ. ಯಾಕಂದ್ರೆ ಅವ್ರು ಹೇಳಿದ್ರು, ಈ ಕೃತಿ ಬಂದಾಗ ಏನಾದರೂ ಆದ್ರೆ ನಾವೆಲ್ಲ ಸೇರಿ ಬಂಡಾಯ ಸಂಘದ ಹೋರಾಟ ಮಾಡಿಬಿಟ್ಟು ಮುನಿವೆಂಕಟಪ್ಪನವರು ಉಳಿಸೋಣ ಅಂತ. ಸರಿ ಅಂತ ಧಾರವಾಡ ಹುಚ್ಚಾಸ್ಪತ್ರೆ ಹತ್ತಿರದಲ್ಲೇ ಚಂದ್ರಶೇಖರ್ ಪಾಟೀಲ್ ಮನೆ ಇತ್ತು. ಆ ಮನೆಗೆ ಹೋಗ್ಬಿಟ್ಟು, ಸರ್ ಹೀಗಾಗಿದೆ, ಈಗ ಒಂದು ಹೋರಾಟ ಹಮ್ಮಿಕೋಬೇಕು, ಹೋರಾಟ ಮಾಡಬೇಕು ಅಂತ. ಅದಕ್ಕೆ ನಾನೇ ಮಾಡೋಕ್ಕಾಗತ್ತಿ ಅಂದ್ಬಿಟ್ರು ಚಂದ್ರಶೇಖರ್ ಪಾಟೀಲ್. ವಾಪಸ್ ಬಂದ್ವಿ. ವಾಪಸ್ ಬಂದು ಮಾಡಬಾರದ ಪ್ರಯತ್ನ ಮಾಡಿದ್ರು, ಮುನಿವೆಂಕಟ ಸಸ್ಪೆನ್ಷನ್ ಆಗಿಲ್ಲ. ಅದಾದ ಮೇಲೆ ಸಿ ಜನತಾ ಸರ್ಕಾರ ಬಂತು. ಅಲ್ಲಿವರೆಗೆ ಅವ್ರು ಕಾಯ್ತಾ ಇದ್ರು. ಒಂದು ದಿವಸ ಲಂಕೇಶ್ ಹತ್ರ ಹೋದ್ರು. ಲಂಕೇಶ್ ಹತ್ರ ಹೋಗ್ಬಿಟ್ಟು, ಸರ್ ಈಗ ಎಲ್ಲ ಹೋರಾಟ ಮಾಡಾಗಿದೆ, ಮುನಿ ವೆಂಕಟಪ್ಪನವರು ಏನಾದ್ರು ಮಾಡಿ ಉಳಿಸ್ಬೇಕು, ರಿಯಲ್ ಎಸ್ಟೇಟ್ ಹಾಕಬೇಕು. ಲಂಕೇಶ್ ತಕ್ಷಣ ನಜೀರ್ ಹೇಳಿದ್ರು, ನಜೀರ್ ಸರ್. ಸೊ ನಾನು ಮುನಿ ವೆಂಕಟಪ್ಪನವರು, ಆವಾಗ ನಮ್ಮೂರಿನ ಶಾಸಕರು ಗೋಪಾಲ್ ಕಾಂಡೆ ಅಂತ ಇದ್ರು, ಅವರು ನಮ್ಮ ಸಿರ್ಸಿ ಶಾಸಕರು. ಸೊ ಬಹಳ ಕೆಳ ಹಂತದಿಂದ ಬಂದವರು. ನಮ್ಮೂರಿನ ಒಂದು ಚಪ್ಪಲಿ ಅಂಗಡಿ ಇತ್ತು.
ಅವರು ಶಾಸಕರಾಗಿ ಇದ್ದಿದ್ದೇ ನಮಗೆ ಒಂಥರ ಸೋಜಿಗ, ಖುಷಿ ಸಮಾಚಾರ. ಅವ್ರು ಮೂರು ಜನ ಸೇರಿ ಲಂಕೇಶ್ ಹತ್ರ ಹೋಗಿ, ನಂತರ ನಜೀರ್ ಹತ್ರ ಹೋಗಿ ನಜೀರ್ ರಿಯಲ್ ಎಸ್ಟೇಟ್ ಮಾಡಿದ್ರು. ಸೊ ಲಂಕೇಶ್ ಇಂತಹ ವ್ಯಕ್ತಿತ್ವ ಕೂಡ ಇತ್ತು. ಲಂಕೇಶ್ ಒಂದು ಕ್ರೈಸಿಸ್ನಲ್ಲಿ, political crisis or social crisis, ಜನಪರವಾದ ನಿಲುಮೆ ಮತ್ತು ಜನರ ಪರವಾಗಿ ನಿಂತ ಪತ್ರಕರ್ತ. ನಾನು ಎಂದೂ ಅವ್ರನ್ನ ಮೀರಿದವರು ನೋಡಿಲ್ಲ. ಇವತ್ತಿನ ಸಂದರ್ಭದಲ್ಲಿ ನಾವು ಯಾಕೆ ಈ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ ಅನ್ನೋದು ನಾನು ಹೇಳಬೇಕಾಗಿದೆ. ಯಾಕಂದ್ರೆ ನಾವು ನಾವೆಲ್ಲ ಜರ್ನಲಿಸ್ಟು, ಪತ್ರಿಕೋದ್ಯಮಗಳ ಇದ್ದೀವಿ. ಇವಿ ಇವತ್ತಿನ ಮಾಧ್ಯಮದ ಬಗ್ಗೆ ನನಗೆ ತೀವ್ರ ರೂಪದ ಆಕ್ಷೇಪಗಳಿವೆ. ಈ ಮಾತನ್ನು ನಾನು ಹಲವು ಕಡೆ ಹೇಳಿದ್ದೇನೆ. ಇವತ್ತಿನ ಮಾಧ್ಯಮಕ್ಕೆ ಇದೆ, ಕನ್ನಡ ಮಾಧ್ಯಮಕ್ಕೆ ಜನಿವಾರ ಹಾಕಲಾಗಿದೆ. ಜನಿವಾರ ಅನ್ನುವುದು ಒಂದು ಸಂಕೇತ ಮಾತ್ರ, ಆದರೆ ವೈದಿಕ ಪರಂಪರೆಯನ್ನು ಪ್ರತಿಪಾದಿಸುವ ಮಾಧ್ಯಮ ಇದೆಯಲ್ಲ. ಇವತ್ತಿನ ಬಹುತೇಕ ಪತ್ರಕರ್ತರು ನಾಗಪುರದ ಏಜೆಂಟ್ಗಳಾಗಿದ್ದಾರೆ. ಯೂಶುವಲಿ ನಾವೆಲ್ಲ ಪತ್ರಿಕೋದ್ಯಮ ಕಲಿತಂಥ ಸಂದರ್ಭದಲ್ಲಿ ಯುಸಿ ಪತ್ರಿಕೋದ್ಯಮಗಳು ಪ್ರತಿಪಕ್ಷದ ಕೆಲಸ ಮಾಡಬೇಕು. ಆದರೆ ಇವತ್ತು ಇವತ್ತಿನ ಮಾಧ್ಯಮ ಪ್ರತಿಪಕ್ಷದ ಪ್ರತಿಪಕ್ಷದ ಕೆಲಸ ಮಾಡ್ತಾರೆ. ಅಂದ್ರೆ ಯುಸಿ ಮೋದಿಯನ್ನ ಪ್ರಶ್ನಿಸುವಲ್ಲ, ರಾಹುಲ್ ಗಾಂಧಿಯನ್ನು ಪ್ರಶ್ನಿಸ್ತಾರೆ. ಇದು ಕ್ಲಾಸಿಕ್ ಯಾಕೆ ಅಂತಂದ್ರೆ, ಸೊ ದೇಶದ ಪ್ರಧಾನಿ ನಾನು ಬಯೋಲಾಜಿಕಲ್ ಅಲ್ಲ, ದೇವರ ಅಪರಾವತಾರ ಇಳಿಸಿ ಬಂದಿದ್ದೀನಿ ಅಂದ್ರೆ ನಮ್ಮವ್ರು ತಪ್ಪಡೆ ಹೋಗ್ತಾರೆ. ನಮ್ಮ ಚಾನೆಲ್ಗಳಲ್ಲಿ ಅರ್ಧ ಗಂಟೆ ಕಾರ್ಯಕ್ರಮ ಮಾಡ್ತಾರೆ. You see that Narendra Modi ಹೆಸರು ನರೇಂದ್ರ, ವಿವೇಕಾನಂದರ ಹೆಸರು ನರೇಂದ್ರವಾಗಿತ್ತು, ಆದ್ರಿಂದ ಆ ನರೇಂದ್ರನ ಅವತಾರ ಈ ನರೇಂದ್ರ ಅಂತ ಅರ್ಧ ಗಂಟೆ ಕಾರ್ಯಕ್ರಮ ಮಾಡ್ತಾರೆ. ಸೊ ದೇಶದ ಒಬ್ಬ ಛದ್ಮವೇಷಧಾರಿ ಪ್ರಧಾನಿಯನ್ನ ಪ್ರಶ್ನಿಸುವ ಹಕ್ಕನ್ನ ಉಳಿಸಿಕೊಳ್ಳದ ಮಾಧ್ಯಮ ಅಟ್ಟರ್ ನಾನ್ ಸೆನ್ಸ್. ದಿನಕ್ಕೆ ಹತ್ತಾರು ಬಾರಿ ವೇಷ ಬದಲಿಸುವ ಒಬ್ಬ ಪ್ರಧಾನಿ ಬಿಸಿ ಅವನನ್ನ ಪ್ರಶ್ನಿಸಲಾಗದೆ ಮಾರಾಟ ಮಾಡಿಕೊಂಡ ಮಾಧ್ಯಮ ಅಂತ. ಇವತ್ತಿನ ಬಹುತೇಕ ಮಾಧ್ಯಮದ ನಿಯಂತ್ರಣ ಯಾರ ಕೈಯಲ್ಲಿದೆ? ಅತಿ ಹೆಚ್ಚು ಅಂಬಾನಿ ಕೈಯಲ್ಲಿದೆ, ಅದಾನಿ ಕೈಯಲ್ಲಿದೆ. ಬಹುತೇಕ ಈ ಈ ಅಂಬಾನಿ ಮತ್ತು ಅದಾನಿಯವರ ಕಾರ್ಯಾಚರಣೆ ಆಗಿದೆ ಅಂದ್ರೆ ಅವರು ಅದರ ಮುಖ್ಯಸ್ಥರನ್ನಾಗಿ ಬಹುತೇಕ ಎಲ್ಲ ಎಲ್ಲರನ್ನೂ ಕೂಡ ವೈದಿಕ ಪರಂಪರೆಯ ಪ್ರತಿಪಾದಕರನ್ನ ನೇಮಿಸಿದ್ದಾರೆ. ಒಂದೊಂದೇ ಮುಖವನ್ನ ನೀವು ತರಿಸಿಕೊಂಡು ನೋಡಿ, ಆ ಮುಖದ ಹಿಂದಿನ ಕುರೂಪ ನಿಮಗೆ ಅರ್ಥ ಆದರೆ ನೀವು ಪತ್ರಿಕೋದ್ಯಮಿ ಆಗ್ತೀರಿ. ಆ ಕುರೂಪ ಇದೆ ಅಂದ್ರೆ ನಾಗಪುರದ ಎಜೆಂಡಾವನ್ನ ಬಿಸಿ ಅದನ್ನ ಅನುಷ್ಠಾನಗೊಳಿಸುವ ಕಾಲಾನುಗಾಗಿ ಬಟ್ಟಂಗಿಗಳಾಗಿ ಇವತ್ತಿನ ಮಾಧ್ಯಮ ಇದೆ. ಯಾವುದೇ ಒಂದು ಪತ್ರಿಕೆ ಕೂಡ, ಯಾವುದೇ ಒಂದು ಟಿವಿ ಚಾನೆಲ್ ಕೂಡ ಇದನ್ನ ಮೀರಿದ ನೈಜ ಪತ್ರಿಕೋದ್ಯಮವನ್ನ ಮಾಡ್ತಾರೆ ಅಂತ ನಾನು ನಂಬಿಲ್ಲ.
ಅದರ ಜೊತೆಗೆ ಪತ್ರಿಕೋದ್ಯಮಗಳು ಬದಲಾಗಿದ್ದು ನಮಗೆ ಶಾಕಿಂಗ್ ಆಗಿ, ನನಗೆ ಶಾಕಿಂಗ್ ಆಗಿದೆ. ಯಾಕಂದ್ರೆ ಈ ಮೊದಲೇ ಹೇಳಿದೆ, ನಾವೆಲ್ಲ ಪತ್ರಿಕೋದ್ಯಮದ ಪ್ರೀತಿಯಿಂದ ಬಂದು ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ನಲ್ಲಿ ಮಲಗಿ ಪತ್ರಿಕೋದ್ಯಮ ಸ್ಟಾರ್ಟ್ ಮಾಡಿದವರು. ಎಂಬತ್ತು ರೂಪಾಯಿ ಸಂಬಳಕ್ಕೆ ನಾನು ಪತ್ರಿಕೋದ್ಯಮ ಸ್ಟಾರ್ಟ್ ಮಾಡಿದವರು. ಆದರೆ ಅವತ್ತಿನ ಕಾಲ ಹೇಗಿತ್ತು ಅಂತ, ನಾವು ದೇವರಾಜ ಅರಸು ಕೊನೆಯ ಕಾಲದಲ್ಲಿ ಬಂದಂಥ ಸಂದರ್ಭದಲ್ಲಿ ಸಿ ಮುಖ್ಯಮಂತ್ರಿಗಳ ಮತ್ತೊಬ್ಬರಾಗಲಿ, ನೀವು ಅವ್ರ ಬಗ್ಗೆ ಏನಾದರೂ ಬರೆದ್ರೆ ಮರುದಿನ ಫೋನ್ ಮಾಡಿ ಹೀಗೆ ಬರ್ದಿದ್ದೀರಿ ಏನು ಬನ್ನಿ ಮಾತನಾಡೋಣ ಅಂತೇಳಿ ಕಾಸು ಕೊಡಕ್ಕಲ್ಲ, ಗಿಫ್ಟ್ ಕೊಡಕ್ಕಲ್ಲ, ತಿಳಿದುಕೊಳ್ಳುವ ಅಂತ ಒಂದು ಸಹೃದಯತೆ ರಾಜಕಾರಣಿ. ಇವತ್ತು ಈಗ ಈ ಸಂದರ್ಭ ಯಾರ ಹತ್ರ ಮಾತಾಡಿದೆ ನಾನು, ಯಾಕೆ ಹೀಗೆ ಅಂತ. ಅವ್ರು ಹೇಳಿದ್ರು, ಸರ್ ನಮ್ಗೆ ಮಾತಾಡೋದಕ್ಕೆ ಯಾರೂ ಇಲ್ಲವೇ ಇಲ್ಲ ಪತ್ರಿಕೋದ್ಯಮ. ಆ ಕಾಲಘಟ್ಟದಲ್ಲಿ ನೀವು ಸಮಾಲೋಚಿಸಬಹುದಾಗಿತ್ತು, ಚರ್ಚಿಸಬಹುದಾಗಿತ್ತು, ಮಾತನಾಡಬಹುದಾಗಿತ್ತು, ಜಗಳ ಮಾಡಬಹುದಾಗಿತ್ತು, ಪ್ರೀತಿಸಬಹುದಾಗಿತ್ತು. ಆದರೆ ಇವತ್ತು ಇನ್ನು ಏನನ್ನೂ ಮಾಡಲಾಗದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಂದ ತಕ್ಷಣ ಒಬ್ಬ ಪತ್ರಿಕೋದ್ಯಮಿ ಎಷ್ಟು ಮನೆ ಕಟ್ಟಿದ್ದಾನೆ, ಅವನ ಯಶಸ್ಸನ್ನ ಎಷ್ಟು ಸೈಟ್ ಇದೆ, ಏನಿದೆ ಅನ್ನೋದ್ರ ಮೇಲೆ ನಿರ್ಧರಿಸುವ ಒಂದು ಅಪಾಯಕಾರಿ ಕಾಲಘಟ್ಟಕ್ಕೆ ಬಂದು ನಿಂತಿದ್ದೇವೆ ನಾವು. ನಮಗೆ ಸಾಮಾಜಿಕ ಬದ್ಧತೆ ಅನ್ನೋದೇ ಇಲ್ಲ. You see target, how they are doing target. Prabhakar ಕೂತಿದ್ದಾರೆ, ಸಿದ್ದರಾಮಯ್ಯ ಅವರು ಟಾರ್ಗೆಟ್ ಮಾಡಿದ್ರೆ ಇನ್ಯಾರು ಟಾರ್ಗೆಟ್ ಮಾಡಿದ್ ನೋಡಿದ್ರೆ ನೀವು? ಪ್ರಹ್ಲಾದ್ ಜೋಶಿಯನ್ನು ಎಲ್ಲರೂ ಟಾರ್ಗೆಟ್ ಮಾಡಿದಾರ? ಪೇಶ್ವೆ ಜೋಶಿಯನ್ನು ಟಾರ್ಗೆಟ್ ಮಾಡಿದಾರ? ಹೇಳಿ ನನಗೆ. ಇಡೀ ಮಾಧ್ಯಮ ಟಾರ್ಗೆಟ್ ಮಾಡುವುದಕ್ಕೆ ಅವರು ಆಯ್ಕೆ ಮಾಡುವ ಹಿಂದಿನ ಮನಸ್ಸು ನನಗೆ ಅಪಾಯಕಾರಿ ಅಂತ ಅನ್ಸುತ್ತೆ. ಅವರ ಆಯ್ಕೆ ಮತ್ತು ಅದನ್ನ ಇದು ಮಾಡೋದಿದೆಯಲ್ಲ, you see that that is a thing, that is a thing ಅಂತ. ನಾವು ಪ್ರಾಮಾಣಿಕರಾಗಿಲ್ಲ. ಪತ್ರಿಕೋದ್ಯಮದ ಪ್ರಾಮಾಣಿಕತೆ ನಾಶ ಆಗಿ ಹೋಗಿದೆ. ಬಲಪಂಥೀಯ ವಿಚಾರಧಾರೆಗಳನ್ನು ಅನುಷ್ಠಾನಗೊಳಿಸೋದಕ್ಕೆ, ಅವರ ಎಜೆಂಡಾಗಳನ್ನು ಅನುಷ್ಠಾನಗೊಳಿಸುವುದಕ್ಕೆ ಇವತ್ತಿನ ಪತ್ರಿಕೋದ್ಯಮ ಟೊಂಕ ಕಟ್ಟಿ ನಿಂತಿದೆ. ಯಾರೊಬ್ಬರೂ ಇದನ್ನು ಮೀರಿಲ್ಲ. ಇದು ಹೆಚ್ಚು. ನಾವೆಲ್ಲ ಪತ್ರಿಕೋದ್ಯಮದಲ್ಲಿ ಕ್ರಾಂತಿ ಆಗುತ್ತೆ ಅಂತ ನಂಬಿ ಜಾತಿಯಿಂದ ಹೊರಗಾಕ್ಸ್ಕೊಂಡು ಸ್ವಾಮಿಗಳನ್ನು ಬೈದು ಜನಿವಾರ ಕಿತ್ತಾಕಿ ಪತ್ರಿಕೋದ್ಯಮಕ್ಕೆ ಬಂದವರು ಇವತ್ತಿನವರೆಗೂ ಆಗಿದೆ. ಆದರೆ ನಮ್ಮ ಸಹೋದ್ಯೋಗಿಗಳು ಬದಲಾಗುತ್ತಿರುವ ಪರಿ ಇದೆಯಲ್ಲ, ಅದು ನನಗೆ ಆತಂಕವನ್ನು ತರ್ತಾ ಇದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಲಂಕೇಶ್ ಇರಬೇಕಾಗಿತ್ತು ಅಂತ ನಮ್ಮ ಬಹಳ ಸಂದರ್ಭದಲ್ಲಿ ಅನ್ಕೋತೀನಿ. ಲಂಕೇಶ್ ಇದ್ದಿದ್ರೆ ಕನ್ನಡ ಪತ್ರಿಕೋದ್ಯಮ ಇನ್ನೊಂದು ರೀತಿಯಲ್ಲಿ ಇರ್ತಿತ್ತು. ಅದರ ಜೊತೆಗೆ ಅವರ ಎಚ್ಚರಿಕೆಯ ಮಾತುಗಳು ಸಮಾಜವನ್ನು ಉಳಿಸ್ತಾ ಇತ್ತು, ಕಟ್ತಾ ಇತ್ತು. ಅವರು ಎಚ್ಚರಿಸಬಲ್ಲವರಾಗಿದ್ದರು. ಸೊ ಅಂತಹ ಲಂಕೇಶ್ ಅನುಪಸ್ಥಿತಿ ದಿನದಿಂದ ದಿನಕ್ಕೆ ನನ್ನ ಕಾಡ್ತಾ ಇದೆ. ಎನಿವೆ ನಾನು ಇನ್ನು ಮಾತಾಡೋರಿದ್ದಾರೆ. ಸೊ ತೊರೂರು ಮಂಜುನಾಥ್ ನನ್ನ ಹಳೆಯ ಸ್ನೇಹಿತರು ಕರೆದರು, ಸೊ ಅದರಿಂದ ಬಂದಿದ್ದೇನೆ. ಅವರ ಪ್ರೀತಿಗೆ ನಾನು ಚಿರಋಣಿ.
ಅಭಿನಂದನೆಗಳು. ಈಗ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂತಹ ಕೆ ವಿ ಪ್ರಭಾಕರ್ ಅವರು ಆಗಮಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ.
ಈಗ ಮುಂದಿನ ಆರ್ ಜಿ ಹಳ್ಳಿ ನಾಗರಾಜ್ ಅವರು ಪತ್ರಿಕಾ ವಾರಪತ್ರಿಕೆ ಅಂದು ಇಂದು ಅನ್ನೋ ಕುರಿತಂತೆ ಮಾತಾಡ್ತಾರೆ. ಅವರಿಗೆ.
ಒಬ್ಬ ವ್ಯಕ್ತಿಯನ್ನು ಕಂಡೇ ಅರ್ಥ ಮಾಡ್ಕೊಳ್ಬೇಕಾಗಿಲ್ಲ. ಆ ಅದು ಕ್ರಿಯಾಶೀಲತೆಯ ಆ ಒಂದು ಕೊಡುಗೆ, ಒಂದು ವರ. ಯಾರಾದ್ರೂ ಕ್ರಿಯಾಶೀಲ ವ್ಯಕ್ತಿ ಅವರ ವಿಚಾರಗಳನ್ನ ಅವರ ಕ್ರಿಯಾಶೀಲ ಕೃತಿಗಳಲ್ಲಿ, ಕೆಲಸಗಳಲ್ಲಿ ಬಿಟ್ಟು ಹೋಗಬಹುದು. ಆ ಬಿಟ್ಟು ಹೋದದ್ರದ ಮೂಲಕ ನಾವು ಅವರನ್ನ ಪರಿಚಯ ಮಾಡ್ಕೊಳ್ಬಹುದು. ಹಾಗಾಗಿ ಆ ಲಂಕೇಶ್ ಎಂಬ ಮಳೆಗಾಲದಲ್ಲಿ ನಾನು ಇದ್ದವಳಲ್ಲ, ಆದರೆ ಆ ಮಳೆಗಾಲದ ನಂತರ ಬಂದ ಬೆಳೆಗಳು ಏನಾದವು ಎಂಬುದಕ್ಕೆ ಸಾಕ್ಷಿಯಾಗಿದ್ದೇನೆ ನಾನು. ಆ ಬೆಳೆಗಳಲ್ಲಿ ಪ್ರಗತಿಪರರು ಇದ್ದಾರೆ, ಪ್ರಾಯೋಜಿತ ಪ್ರಗತಿಪರರು ಇದ್ದಾರೆ. ಮತ್ತು ನಾವು ಆ ಆ ಟೈಮಲ್ಲಿ ನಾನು ಯೋಚನೆ ಮಾಡ್ತೇನೆ, ಲಂಕೇಶ್ ಅವರ ಬಹುತೇಕ ಎಲ್ಲ ಕೃತಿಗಳನ್ನು ಓದಿದ್ದೇನೆ, ಎಲ್ಲ ಸಿನಿಮಾಗಳನ್ನು ನಾನು ನೋಡಿದ್ದೇನೆ. ನನಗೆ ಆಶ್ಚರ್ಯ ಆಗುತ್ತೆ, ಅಂದ್ರೆ ಒಬ್ಬ ವ್ಯಕ್ತಿ ಇಷ್ಟು ಉತ್ಕೃಷ್ಟವಾದ ಸಾಹಿತ್ಯ ರಚನೆ ಮಾಡಿ, ಇಷ್ಟು ಒಳ್ಳೆಯ ಸಿನಿಮಾವನ್ನು ನಿರ್ದೇಶನ ಮಾಡಿ, ಇಷ್ಟು ಒಳ್ಳೆಯ ರಾಜಕೀಯ ವಿಮರ್ಶೆಯನ್ನು ಮಾಡಿ, ಆ ಅಷ್ಟು ಭಾವುಕವೂ ಆಗಿ, ವಿಚಾರವಂತನೂ ಆಗಿ, ಮತ್ತು ಇಡೀ ಒಂದು ಕಾಲಘಟ್ಟದ ಕರ್ನಾಟಕದ ಆ ಒಂದು ಬೌದ್ಧಿಕ ವಲಯವನ್ನ ಆ ಅತ್ಯಂತ ಪ್ರಭಾವಿಸಬಲ್ಲ ವ್ಯಕ್ತಿ. ಅಂದ್ರೆ ಒಬ್ಬ ವ್ಯಕ್ತಿಗೆ ಎಷ್ಟೆಲ್ಲಾ ಶಕ್ತಿ ಇರಬಹುದು ಅನ್ನೋದಕ್ಕೆ ಕೆಲವು ವ್ಯಕ್ತಿಗಳು ಸಾಕ್ಷಿ ಆಗ್ತಾರೆ. ಕರ್ನಾಟಕದಲ್ಲಿ ಲಂಕೇಶ್ ಅವರು, ನಂಜುಂಡಸ್ವಾಮಿ ಅವರು ಅಂತಹ ಸಾಕ್ಷಿಗಳು. ಆ ಮತ್ತು ವಾರಪತ್ರಿಕೆಗಳು, ಲಂಕೇಶ್ ಅವರ ಪತ್ರಿಕೆ ಆಗಿರಬಹುದು. ಆ ಹಾಯ್ ಬೆಂಗಳೂರು ಕಾಲಕ್ಕೆ ಸ್ವಲ್ಪ ನಾನು ಓದ್ತಾ ಇದ್ದೆ ಹೈಸ್ಕೂಲ್ಗೆ. ನಾನು ಇವತ್ತು ಸುಮ್ಮನೆ ಯೋಚನೆ ಮಾಡ್ಕೊಂಡು ಬಂದೆ ಇವತ್ತು ಇವತ್ತು ವಾರಪತ್ರಿಕೆಗಳ ವಿಷಯ ಇದ್ದಿದ್ರಿಂದ, ಯಾಕೆ ಆಗ ಆ ಎರಡು ವಾರಪತ್ರಿಕೆಗಳು ಹಾಗೆ ಅಷ್ಟು ಚೆನ್ನಾಗಿ ಎಲ್ಲರಿಂದ ಓದಿಸ್ಕೊಂಡವು, ಆಮೇಲೆ ಆಗ್ಲಿಲ್ಲ ಅಂತ ಯೋಚನೆ ಮಾಡಿದಾಗ ನನಗೆ ಹೊಳೆದ ಒಂದು ವಿಷಯ ಏನು ಅಂದ್ರೆ, ಅದನ್ನು ಮುನ್ನಡೆಸುತ್ತಿದ್ದ ವ್ಯಕ್ತಿಗಳು, ಆ ವ್ಯಕ್ತಿಗಳೇ ಬೇರೆ ಬೇರೆ ಕಾರಣಕ್ಕೆ ಶಕ್ತಿಗಳಾಗಿದ್ದ ಕಾರಣ, ಅವರ ವಿಚಾರಗಳ ಕಾರಣ, ಅವರನ್ನ ಎಲ್ಲರೂ ಪ್ರೀತಿಸೋದಕ್ಕೆ ಕೆಲವು ಕಾರಣಗಳಿದ್ದ ಕಾರಣ, ಆ ವ್ಯಕ್ತಿಗಳಿಂದಾಗಿ ಅದು ಹೋಗ್ತಾ ಇತ್ತು. ಆಮೇಲೆ ವ್ಯಕ್ತಿಗಳ ನಂತರ ಮರೆಯಿತು, ಇದು ಸಹಜ. ಮತ್ತು ನಮ್ಮ ಭಟ್ರ ಹೇಳಿದಾಗೆ ಯಾವಾಗ್ಲೂ ಈ ತರದ್ದನ್ನ ಕೇಳಿಸ್ಕೊತಾ ಇರ್ತೀವಿ ನಾವು. ಅವರ ಶಿಷ್ಯವರ್ಗ ಯಾವಾಗ್ಲೂ ಈ ಕ್ಷಣ ಅವರಿದ್ರೆ ಹೆಂಗೆ ಪ್ರತಿಕ್ರಿಯೆ ಕೊಡ್ತಾ ಇದ್ರು ಅಂತ ನೋಡ್ಬೇಕಾಗಿತ್ತು ನಾವು, ಈಗ ಅವ್ರು ಇರ್ಬೇಕಿತ್ತು. ಎಲ್ಲಾ ಕಾಲಘಟ್ಟದಲ್ಲೂ ಸಮಸ್ಯೆಗಳು ಇದ್ದೇ ಇರ್ತವೆ, ಎಲ್ಲಾ ಕಾಲದಲ್ಲೂ ಅವ್ರು ಹೆಂಗಿರಕ್ಕಾಗತ್ತೆ ಸರ್, ಇರಕ್ಕಾಗಲ್ಲ. ಹಾಗೆ.
ಮಿತ್ರರೇ, ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡುವ ಮೂಲಕ ಲಂಕೇಶ್ ಏನು ಎತ್ತ, ಅವರ ಸೈದ್ಧಾಂತಿಕ ಬದ್ಧತೆಯ ಬಗ್ಗೆ ಬೆಳಕು ಚೆಲ್ಲಿದಂಥ ಶಶಿಧರ ಭಟ್ ಸರ್ ಅವರೇ, ಹಾಗೆ ಆರ್ ಜಿ ಹಳ್ಳಿ ಸ್ನೇಹಿತರಾದಂಥ ಆರ್ ಜಿ ಹಳ್ಳಿ ಅವರೇ, ಹಾಗೆ ಮತ್ತೊಬ್ಬರು ಜನಪ್ರಿಯ ಅಂಕಣಗಾರ್ತಿ ಅಂತ ಕರಿಬೋದು ಅನ್ಸುತ್ತೆ, ಜನಪ್ರಿಯ ಅಂಕಣಗಾರ್ತಿ ಮತ್ತು ಅನೇಕ ಹೊಸ ವಿಚಾರಗಳಿಗೆ ಕನ್ನಡಿ ಹಿಡಿಯುವಂಥ ಒಳಗುಗಳನ್ನು ಇಟ್ಕೊಂಡಿರುವಂಥ ಕುಸುಮ ಐರಳಿಯವರೇ, ನಾವು ಎಲ್ಲ ಕಾಲಘಟ್ಟದಲ್ಲಿ ಮಾಧ್ಯಮದ ಮುಖ್ಯಮಂತ್ರಿಗಳ ಸಲಹೆಗಾರಗಳನ್ನು ನಾವು ನೋಡ್ಕೊಂಡು ಬಂದಿದ್ದೀವಿ. ಆದರೆ ಆ ಸ್ಥಾನದಲ್ಲಿ ಕುಳಿತು ಕ್ರಿಯಾಶೀಲವಾಗಿ ಪತ್ರಕರ್ತರ ಸಮುದಾಯಕ್ಕೆ ಏನಾದರೂ ಮಾಡಿದ್ರ ಅಂತೇಳಿ ಪ್ರಶ್ನೆಯನ್ನು ಹಾಕಿದರೆ ನಮಗೆ ಅಲ್ಲಿ ಸಿಗುವಂಥದ್ದು ಬರೀ ಪ್ರಶ್ನೆಗಳೇ ಜಾಸ್ತಿ, ಉತ್ತರಗಳೇ ಇಲ್ಲ. ಆದರೆ ಈ ಕಾಲಘಟ್ಟ ಒಂದು ಪರ್ವಕಾಲ ಅಂತೇಳಿ ನಾನು ಭಾವಿಸ್ತೇನೆ. ಪ್ರಭಾಕರ್ ಅವರು ಆ ಸ್ಥಾನದಲ್ಲಿ ಕುಳಿತಿರೋದ್ರಿಂದ ಪತ್ರಕರ್ತರ ಸಮುದಾಯಕ್ಕೆ ಈ ಶಕ್ತಿ ಕೇಂದ್ರದಿಂದ ಏನು ದಾರಿ ಎರಿಬಹುದು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಜೊತೆ ಸದಾ ಕೈ ಜೋಡಿಸ್ತಾ ಪತ್ರಕರ್ತರ ಸ್ನೇಹಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆ ಬಹುಶಃ ಮೊನ್ನೆ ನೀವು ನೋಡಿದಿರಿ, ಪತ್ರಿಕಾ ದಿನಾಚರಣೆಯಂತೆ ನಮ್ಮ ಮೂರು ದಶಕಗಳ ಬೇಡಿಕೆಯಾಗಿದ್ದಂಥ ಬಸ್ ಪಾಸ್, ಹಾಗೆ ಆ ಪತ್ರಕರ್ತರಿಗಾಗಿ ಪತ್ರಕರ್ತರ ಇದು ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಯೋಜನೆಯನ್ನು ಕೂಡ ಜಾರಿಗೊಳಿಸಿದಂಥ ಕೀರ್ತಿ ಹೆಗ್ಗಳಿಕೆ ಅವ್ರದ್ದು. ಹಾಗಾಗಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವ್ರಿಗೊಂದು ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ತುಂಬ ಜನ ಸೀನಿಯರ್ಸ್ಗಳು ಎಲ್ಲರೂ, ನಾವು ನಮ್ಮ ಉಮಾಪತಿ ಸರ್ ಅವರಿಂದ ಹಿಡಿದು ಅನೇಕರು, ನಮ್ಮ ರಾಜನ್ ಸರ್ ಅವರಿಂದ ಎಲ್ಲ ತುಂಬ ಆರಾಧ್ಯ ಸರ್ ಎಲ್ಲರೂ ದೊಡ್ಡ ದೊಡ್ಡವರೇ ಬಂದಿದ್ದೀವಿ. ಅಂದರೆ ಒಬ್ಬೊಬ್ಬರು ಒಂದೊಂದು ನೂರು ಜನರನ್ನ ವಯಸ್ಸಾಗುವಷ್ಟು ದೊಡ್ಡ, ಅಂದರೆ ಅಷ್ಟು ಸಭಾಂಗಣ ಚಿಕ್ಕದಾಗಿದ್ದರೂ ಕೂಡ ಅದನ್ನು ಮಲ್ಟಿಪಲ್ ಮಾಡಿದರೆ ಅಷ್ಟು ಸಂಖ್ಯೆಗೆ ನಾವು ಉದ್ದೇಶಿಸಿ ಮಾತನಾಡ್ತಾ ಇದ್ದೀವಿ ಅಂತೇಳಿ ಭಾವಿಸ್ಬೋದು. ಅಷ್ಟು ಮಟ್ಟಿಗೆ ನಮ್ಮ ತುರುವನೂರು ಮಂಜುನಾಥ ಈ ಎಲ್ಲರನ್ನ ಒಂದು ಕಡೆ ಸೇರಿಸಿರೋದಕ್ಕೆ ನಾನು ಅವರಿಗೆ ಆಭಾರಿಯಾಗಿದ್ದೇನೆ ಮತ್ತು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ.
ಅಧ್ಯಕ್ಷತೆ ವಹಿಸಿಕೊಂಡಿದ್ದಂಥ ಕೆ ವಿ ಪ್ರಭಾಕರ್ ಸರ್, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರನ್ನ ಗೌರವಿಸಬೇಕು ಅಂತ ನಮ್ಮ ಎಡಿಟರ್.
ಅಧ್ಯಕ್ಷತೆ ವಹಿಸ್ತಕ್ಕಂಥ ಕೆ ವಿ ಪ್ರಭಾಕರ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಹಿರಿಯರಾದ ಶಶಿಧರ್ ಭಟ್ ಸರ್ ಅವರೇ, ಅರ್ಜಳ್ಳಿ ನಾಗರಾಜ್ ಅವರೇ, ಗೆಳೆಯ ಶಿವಾನಂದ ತಗಡೂರವರೇ, ಮಂಜುನಾಥ್ ತುರುನೂರವರೇ, ಕುಸುಮ ಐರಳ್ಳಿ ಅವರೇ, ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರೇ, ನಾನು ತುಂಬ ಚಿಕ್ಕವನು ಲಂಕೇಶ್ ಅವ್ರ ಬಗ್ಗೆ ಮಾತಾಡೋದಕ್ಕೆ. ಯಾಕೆ ಅಂತಂದರೆ ಹಲವಾರು ಜನ ಹಿರಿಯರು ಹಲವಾರು ಜನ ಹಿರಿಯರು ಅವರನ್ನ ಅವ್ರ ಜೊತೆಯಲ್ಲಿದ್ದವರು, ಅವರನ್ನ ಕಂಡವರು, ಅವ್ರ ಒಡನಾಟ ಇದ್ದವರು ತುಂಬ ಜನ ಇಲ್ಲಿದ್ದಾರೆ. ಜಗಳ ಆಡಿದವರು, ಬೆಳೆದವರು ತುಂಬ ಜನ ಇದ್ದಾರೆ. ಹೀಗಾಗಿ ಲಂಕೇಶ್ ಅವರ ವಿಚಾರದಲ್ಲಿ ಮಾತಾಡೋದಕ್ಕೆ ನಾನು ತುಂಬ ಸಣ್ಣವನು ಅಂತ ನಾನು ಭಾವಿಸ್ತೇನೆ. ನಮ್ಮ ಮಂಜುನಾಥ್ ಒಂದೊಳ್ಳೆ ಕಾರ್ಯಕ್ರಮವನ್ನು ಇವತ್ತು ಏರ್ಪಾಡು ಮಾಡಿದ್ದಾರೆ. ಯಾಕೆ ಅಂತಂದರೆ ಲಂಕೇಶ್ ಅವರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹಲವಾರು ವಿಚಾರಗಳಿದ್ದಾವೆ. ಇವತ್ತಿನ ಪೀಳಿಗೆ ಪತ್ರಕರ್ತರು ಅವರನ್ನ ತಿಳ್ಕೋಬೇಕು ಹೆಚ್ಚಾಗಿ. ಯಾಕೆ ಅಂತಂದ್ರೆ ಶಶಿಧರ್ ಭಟ್ ಸರ್ ಅವರು ಈಗಾಗಲೇ ಹೇಳಿದ್ರು ಪತ್ರಿಕೋದ್ಯಮದ ದುಸ್ಥಿತಿ ಯಾವ ಹಂತ ತಲುಪಿದೆ ಅಂತ.
ನಾಗರಾಜ್ ಅವರು ಹೇಳ್ದಂಗೆ ಆಗ ಪ್ರಜಾಮತ ಓದ್ಬೇಕಾದ್ರೆ ಜನ ಮುಗಿಬೀಳೋರು. ನಾವಂತೂ ಬುಕ್ ಸ್ಟಾಲ್ಗೆ ಹೋಗಿ ಪ್ರಜಾಮತ, ಲಂಕೇಶ್ ಪತ್ರಿಕೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾಯ್ಕೊಂಡಿರ್ತಾ ಇದ್ವಿ. ಯಾಕೆ ಅಂತಂದ್ರೆ ಆ ರೀತಿಯಾಗಿ ವಾರಪತ್ರಿಕೆಗಳು ಮೂಡಿ ಬರ್ತಾ ಇತ್ತು. ನಮ್ಮ ಮಂಜುನಾಥ್ ಒಂದು ಹೆಡ್ಡಿಂಗ್ ಕೊಟ್ಟಿದ್ದಾರೆ, ವಾರಪತ್ರಿಕೆ ಅಂದು ಇಂದು ಅಂತ. ಅಂದು ಇಂದು ಯಾವುದು ಇಲ್ಲ, ಯಾವ ವಾರಪತ್ರಿಕೆಯೂ ಇವತ್ತಿಲ್ಲ. ಯಾಕೆಂತಂದ್ರೆ ವಾರಪತ್ರಿಕೆಗಳಿಗೆ ಓದುಗರೆ ಸಿಗಲ್ವೇನೋ ಅನ್ನೋ ಒಂದು ಅನುಮಾನ ಆ ದಿನಗಳಲ್ಲಿತ್ತು. ಆದರೆ ಲಂಕೇಶ್ ಅವರಾಗಿರ್ಬೋದು, ನಮ್ಮ ರವಿ ಬೆಳಗೆರೆಯವರಾಗಿರ್ಬೋದು, ಅವರದೇ ಆದಂಥ ಓದುಗ ವಲಯವನ್ನು ಸೃಷ್ಟಿ ಮಾಡಿಕೊಂಡಿದ್ರು. ಹೀಗಾಗಿ ಅವತ್ತು ವಾರಪತ್ರಿಕೆಗಳು ಅಪಾರ ಜನಮನ್ನಣೆಗೆ ಕೂಡ ಪಾತ್ರವಾದವು. ಹೀಗಾಗಿಯೇ ಲಂಕೇಶ್ ಅವರು ಹೋದ್ಮೇಲೆ ಮತ್ತೆ ರವಿ ಬೆಳಗೆರೆ ಅವರು ಹೋದ್ಮೇಲೆ ಎರಡೂ ಪತ್ರಿಕೆಗಳು ಕೂಡ ತಮ್ಮ ಪ್ರಭಾವವನ್ನು ಕಳ್ಕೊಳ್ಳುವಂಥ ಸ್ಥಿತಿ ಬಂತು. ಆದರೂ ಕೂಡ ಒಂದು ಪತ್ರಿಕೋದ್ಯಮಕ್ಕೆ ಒಂದು ಹೊಸ ದಿಕ್ಕನ್ನು ತೋರಿಸ್ಕೊಟ್ಟಂಥವ್ರು ಲಂಕೇಶ್ ಅವರು. ಯಾಕೆಂತಂದ್ರೆ ಒಂದು ಪತ್ರಿಕೆ, ವಾರಪತ್ರಿಕೆಯ ಮೂಲಕ ನಾವು ಸಮಾಜಕ್ಕೆ ಏನು ಕೊಡಬೇಕು ಅನ್ನೋದನ್ನ ಅವರು ಯೋಚನೆ ಮಾಡ್ತಾ ಇದ್ರು. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರು ಕೂಡ ಆಗಾಗ ಲಂಕೇಶ್ ಅವರನ್ನು ನೆನಪು ಮಾಡ್ಕೊಳ್ತಾ ಇರ್ತಾರೆ. ನಾವೆಲ್ಲ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಾಗಿರ್ಬೋದು, ಪ್ರೊಫೆಸರ್ ರಾಮದಾಸ್ ಅವರಾಗಿರ್ಬೋದು, ನಾವೆಲ್ಲ ಲಂಕೇಶ್ ಅವರ ಕಚೇರಿಯಲ್ಲಿ ಸೇರ್ತಾ ಇದ್ವಿ ಅಂತ. ಅವರು ಲಂಕೇಶ್ ಅವರ ಗರಡಿನಲ್ಲಿ ಬರೀ ಪತ್ರಕರ್ತರಷ್ಟೇ ಬೆಳೆಯಲಿಲ್ಲ, ಸಾಹಿತಿಗಳು ಬೆಳೆದ್ರು, ಚಿಂತಕರು ಬೆಳೆದ್ರು, ರಾಜಕಾರಣಿಗಳು ಕೂಡ ಬೆಳೆದಿದ್ದನ್ನ ನಾವು ನೋಡಿದ್ದೀವಿ. ಹೀಗಾಗಿ ಹಲವಾರು ಮಂದಿ ಮಂದಿಯನ್ನ ಬೆಳೆಸಿದಂತಹ ಕೀರ್ತಿ ಕೂಡ ಲಂಕೇಶ್ ಅವರಿಗೆ ಸಲ್ತದೆ. ಯಾಕೆಂತಂದ್ರೆ ಲಂಕೇಶ್ ಅವರು ಬರೀ ಬರೀತಾ ಇರಲಿಲ್ಲ, ಅವರು ತುಂಬಾ ಓದ್ತಾನೂ ಇದ್ರು. ಅವರು ನಿಧನರಾದ ಸಂದರ್ಭದಲ್ಲಿ ಕೂಡ ಅವರ ಹಾಸಿಗೆ ಕೆಳಗೆ ಒಂದು ಕನ್ನಡ ಶಬ್ದಕೋಶದ ಒಂದು ಪುಸ್ತಕ ಇತ್ತು ಅಂತ ನಾನು ಕೇಳಿ ತಿಳ್ಕೊಂಡಿದ್ದೇನೆ. ಅವರು ಕೊನೆ ದಿನಗಳಲ್ಲಿ ಅವರ ಕಣ್ಣಿನ ತೊಂದರೆ ಕೂಡ ಉಂಟಾಗಿತ್ತು. ಆದರೂ ಸಹ ಅವರು ಓದುವ ಹವ್ಯಾಸವನ್ನ ಬಿಟ್ಟಿರಲಿಲ್ಲ. ಇಪ್ಪತ್ತು ವರ್ಷಗಳ ಕಾಲ ನಿರಂತರವಾಗಿ ಲಂಕೇಶ್ ಅವರು ಕನ್ನಡ ಪತ್ರಿಕೋದ್ಯಮವನ್ನ ಆವರಿಸ್ಕೊಂಡಿದ್ರು. ಕನ್ನಡ ಪತ್ರಿಕೋದ್ಯಮಕ್ಕೆ ಒಂದು ಪ್ರಸಿದ್ಧಿ, ಘನತೆ, ಖ್ಯಾತಿ, ಗೌರವ ಎಲ್ಲವನ್ನೂ ಕೂಡ ತಂದುಕೊಂಡ ತಂದುಕೊಟ್ಟಂತಹ ಕೀರ್ತಿ ಲಂಕೇಶ್ ಅವರಿಗೆ ಸಲ್ತದೆ ಅಂತ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಅವರು ನಿಧನರಾದ ಸಂದರ್ಭದಲ್ಲಿ ಒಂದು ದಿವಸ ಮುಂಚೆ ಆ ವಾರಪತ್ರಿಕೆಯನ್ನು, ಆ ಸಂಚಿಕೆಯನ್ನು ಮುಗಿಸಿ ಅವರು ನಿಧನರಾದರು ಅಂತ ಕೂಡ ನಾನು ಕೇಳಿ ತಿಳ್ಕೊಂಡಿದ್ದೇನೆ. ಹೀಗಾಗಿ ಇವತ್ತಿನ ಏನು ಮಂಜುನಾಥ್ ಅವರು ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ಮಾಡಿದ್ದಾರೆ, ನಿಜಕ್ಕೂ ಕೂಡ ಇದು ಅತ್ಯಂತ ಸಮಯೋಚಿತ. ಇನ್ನು ಉಳಿದಂತೆ ಶಶಿಧರ್ ಭಟ್ ಸರ್ ಹೇಳಿದ್ರು, ಪತ್ರಿಕೋದ್ಯಮ ಇವತ್ತು ಏನಾಗಿದೆ ಅಂತ. ನಾನು ಕೂಡ ಅದರ ಒಬ್ಬ ಫಲಾನುಭವಿನೇ. ಯಾಕೆ ಅಂತಂದ್ರೆ ಶಶಿಧರ್ ಭಟ್ ಸರ್ ಹೇಳಿದ್ರು, ಹಿಂದೆ ಯಾರಾದರೂ ಪತ್ರಿಕೆಗಳಲ್ಲಿ ಬರೆದ್ರೆ ತಕ್ಷಣ ಸಂಪಾದಕರ ಜೊತೆ ಮಾತಾಡ್ತಾ ಇದ್ರು ರಾಜಕಾರಣಿಗಳು ಅಂತ. ಈಗ ನೋಡಿದ್ರೆ ದಿನಾ ಕರ್ಸಿ ಮಾತಾಡ್ಬೇಕಾಗುತ್ತೆ. ಯಾಕೆಂತಂದ್ರೆ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಇವತ್ತು ನಮ್ಮ ಪತ್ರಿಕೋದ್ಯಮವನ್ನ ಕಾಡ್ತಾ ಇರುವಂಥದ್ದು ಎರಡು ಸವಾಲು. ಒಂದು ಊಹಾ ಪತ್ರಿಕೋದ್ಯಮ, ಮತ್ತೆ ಇನ್ನೊಂದು ಫೇಕ್ ನ್ಯೂಸ್. ಪರಿಸ್ಥಿತಿ ಎಲ್ಲಿವರೆಗೂ ಹೋಗಿದೆ ಅಂದ್ರೆ ಫೇಕ್ ನ್ಯೂಸ್ ತಡೆಯೋಕ್ಕೆ ಒಂದು ಕಾನೂನು ತರೋ ಮಟ್ಟಿಗೆ ಈಗ ನಾವು ಹೊರಟೋಗಿದ್ದೀವಿ. ಈಗ ಮುಂದಿನ ಅಧಿವೇಶನದಲ್ಲಿ ಫೇಕ್ ನ್ಯೂಸ್ ಸಂಬಂಧಪಟ್ಟಂಗೆ ಒಂದು ಹೊಸ ಕಾನೂನು ಸಹ ಬರ್ತಾ ಇದೆ. ಇದು ಯಾಕೋ ಗೊತ್ತಿಲ್ಲ, ಈ ಊಹಾ ಪತ್ರಿಕೋದ್ಯಮ ನಮ್ಮ ಯುವ ಪೀಳಿಗೆ ಪತ್ರಕರ್ತರನ್ನ ಹೆಚ್ಚಾಗಿ ಆವರಿಸ್ಕೊಂಡ್ಬಿಟ್ಟಿದೆ. ಊಹೆಗಳ ಮೇಲೆ ಸುದ್ದಿ ಮಾಡೋದು.
ಮತ್ತೆ ತಾವೇ ಕಲ್ಪನೆ ಮಾಡ್ಕೊಳ್ಳೋದು, ಇಲ್ಲದೆ ಇರುವಂಥ ಸುದ್ದಿಗೆ ಜೀವ ಕೊಟ್ಟು ಆ ಸುದ್ದಿಯನ್ನು ದೊಡ್ಡದು ಮಾಡಿ ಅದನ್ನ ಮತ್ತೆ ಸಮರ್ಥನೆ ಮಾಡ್ಕೊಳ್ಳೋದು. ಈಗ ನಮಗೆ ಕೇಳ್ತಾರೆ, ಸರ್ ಈ ತರ ಒಂದು ಸುದ್ದಿ ಮಾಡ್ಬಿಟ್ಟಿದ್ದೀನಿ, ಇದು ನಿಜ ಅಂತ ಸುದ್ದಿ ಮಾಡಕ್ ಕೇಳ್ತಾರೆ. ಅಲ್ಲಪ್ಪ, ಬರೆಯೋಕ್ ಮುಂಚೆ ಈಗ ನಾವೆಲ್ಲ ಪತ್ರಿಕೋದ್ಯಮ ಕಾಲಿಟ್ಟಾಗ ನಮ್ಗೊಂದು ಪಾಠ ಹೇಳ್ಕೊಡ್ತಿದ್ರು, ನೀನ್ ಏನೇ ಸುದ್ದಿ ಬರೆದ್ರು ಅದಕ್ಕೊಂದು ಕ್ಲಾರಿಫಿಕೇಶನ್ ತಗೋಬೇಕು. ನಿನ್ ಸುದ್ದಿ ಜೊತೆಗೆ ರಾಜಕಾರಣಿ ಆಗಿರ್ಬೋದು, ಅಧಿಕಾರಿ ಆಗಿರ್ಬೋದು, ಯಾಕಂದ್ರೆ ಅಲೀಮ್ ಇದ್ದಾರೆ, ನಮ್ಮ ಮಲ್ಲಪ್ಪ ಇದ್ರು, ಅವರು ನಮ್ಮ ದೊಡ್ಡ ಎಲ್ಲ ಇದ್ದಾರೆ, ಆರಾಧ್ಯವರೆಲ್ಲ ಇದ್ದಾರೆ, ಶಿವಾನಂದ ಎಲ್ರಿಗೂ ಗೊತ್ತು. ನಮ್ಗೊಂದು ಅದೊಂದು ಇತ್ತು, ಒಂದು ನಿಯಮ ಇತ್ತು, ಏನೇ ಸುದ್ದಿ ಬರೆದ್ರು ಆರ್ಟಿಕಲ್ ಬರೆದ್ರು ಒಂದು ಕ್ಲಾರಿಫಿಕೇಶನ್ ತಗೋಬೇಕು, ಅವ್ರ ಅಭಿಪ್ರಾಯ ತಗೋಬೇಕು ಅಂತ. ಈಗ ಅಭಿಪ್ರಾಯ ಯಾರು ಕೇಳಲ್ಲ, ಈಗೆಲ್ಲ ಸುದ್ದಿ ಮಾಡ್ಬಿಟ್ಟು ಇದು ನಿಜಾನ ಸುಳ್ಳ ಅಂತ ಆಮೇಲೆ ಕೇಳ್ತಾರೆ. ಇಲ್ಲಪ್ಪ ಇದು ಸುಳ್ಳು ಅಂದ್ರೆ ಇಲ್ಲ, ಇದು ನಿಜ ಇರ್ಬೋದು ನೋಡಿ ಸರ್ ಅಂತ ನಮಗೆ ವಾಪಸ್. ಯಾಕೆಂತಂದ್ರೆ ಅದನ್ನ ಸಮರ್ಥನೆ ಮಾಡ್ಕೊಳ್ಬೇಕು. ಮೊನ್ನೆ ಗೃಹ ಸಚಿವರು ಮೊನ್ನೆ ಪತ್ರಿಕಾ ದಿನಾಚರಣೆ ಹೇಳ್ತಾ ಇದ್ರು, ನೀವು ಒಂದು ಸುದ್ದಿ ಮಾಡ್ಬಿಡ್ತೀರಪ್ಪ ಅದು ಸುಳ್ಳು, ಸುದ್ದಿ ಮಾಡಿದ್ಮೇಲೆ ನಾವು ಸುಳ್ಳು ಅಂತ ಹೇಳಿದ್ಮೇಲೆ ಎಲ್ಲೋ ಒಂದ್ ಕಡೆ ಅದನ್ನ ವಿಷಾದ ಅಂತ ಹಾಕ್ಬೇಕಲ್ಲ, ನಾಲ್ಕು ಪೇಜ್ ನಾಲ್ಕು ಲೈನ್ ನಾಲ್ಕು ಮೈನ್ ಪೇರ ನಾಲ್ಕು ಕಾಲಮ್ ಸುದ್ದಿ ಬರೆದು ಎಲ್ಲೋ ಒಂದು ಮೂರು ಲೈನಲ್ಲಿ ಕಣ್ತಪ್ಪಿನಿಂದ ಪ್ರಮಾದ ಆಗಿದೆ ಅಂತ ನೀವು ಹಾಕ್ತೀರಿ ಅಂತ. ಯಾಕೆಂತಂದ್ರೆ ಶಶಿಧರ್ ಭಟ್ ಸರ್ ಅವರು ಕೂಡ ಹಲವಾರು ಜನ ಪತ್ರಕರ್ತರನ್ನ ಬೆಳೆಸಿದ್ದಾರೆ. ಹೀಗಾಗಿ ಇವತ್ತು ಪತ್ರಿಕೋದ್ಯಮ ಏನಾಗಿದೆ ಅಂತಂದ್ರೆ ಊಹಾ ಊಹಾ ಪತ್ರಿಕೋದ್ಯಮ, ಫೇಕ್ ನ್ಯೂಸ್ ಎರಡರ ಮೇಲೆ ನಡೀತಾ ಇದೆ. ನಿಜಕ್ಕೂ ಕೂಡ ಇದು ಆತಂಕ. ಯಾಕೆಂತಂದ್ರೆ ನಾವೇ ತೀರ್ಮಾನ ಮಾಡ್ಬಿಡ್ತೀವಿ ಸುದ್ದಿ ಯಾವ ರೀತಿ ಕೊಡಬೇಕು ಅಂತ. ಬಟ್ ನಾವು ಓದುಗರು ಏನ್ ನಿರೀಕ್ಷೆ ಮಾಡ್ತಾರೆ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಜನ ಏನ್ ನಿರೀಕ್ಷೆ ಮಾಡ್ತಾರೆ ಅದನ್ನ ಯಾವುದು ಕೂಡ ನಾವು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಿಲ್ಲ. ಈಗ ನಾವೆಲ್ಲ ಕಮಕಮೂರ್ತಿಗಳು, ನಾವೆಲ್ಲ ರೌಂಡ್ಸ್ ಹೋಗ್ತಾ ಇದ್ವಿ ವಿಧಾನಸೌಧದಲ್ಲಿ, ಇಂಟ್ರೋ ಏನ್ ಕೊಡ್ಬೇಕು ಅಂತ ಒಂದು ಅರ್ಧ ಗಂಟೆ ಚರ್ಚೆ ಮಾಡ್ತಾ ಇದ್ವಿ, ಈ ತರ ಒಂದು ಸುದ್ದಿ ಇದೆ, ಇದಕ್ಕೆ ಏನ್ ಏನ್ ಇಂಟ್ರೋ ಕೊಡ್ಬೇಕು ಅಂತ. ಈಗ ಅದೇನೋ ಖಡ್ಗಕ್ಕಿಂತ ಲೇಖನ ರೀತ ಅಂತ ಮುಂಚೆ ಹೇಳ್ತಿದ್ರು, ಈಗ ಯಾರ ಕೈಯಲ್ಲೂ ಲೇಖನಿ ಅಂತೂ ಇಲ್ಲವೇ ಇಲ್ಲ, ಎಲ್ಲ ಕೂಡ ಮೊಬೈಲ್ ಬಂದ್ಬಿಟ್ಟಿದ್ದಾರೆ. ಈಗ ರೌಂಡ್ಸೇ ಇಲ್ಲ ವಿಧಾನಸೌಧದಲ್ಲಿ, ಎಲ್ಲರೂ ಮಾತಾಡ್ಕೊಳ್ಳೋದು, ಮಾತಾಡ್ಕೊಂಡು ಒಬ್ಬ ಮಂತ್ ಮಂತ್ರಿ ಸಿಕ್ಕಿದ್ರೆ ಇವ್ರನ್ನ ಹೆಂಗೆ ಪ್ರಶ್ನೆ ಕೇಳಬೇಕು, ಈ ಪ್ರಶ್ನೆ ನಾನು ಯಾವ ರೀತಿ ಕಟ್ಟಾಕ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ. ಈಗೆಲ್ಲ ಗ್ರೂಪ್ಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಗ್ರೂಪಲ್ಲಿ ನ್ಯೂಸ್ ಹಾಕ್ಬಿಟ್ಟಿದ್ದಾರೆ, ಎಲ್ಲ ಮಿನಿಸ್ಟ್ರುಗಳು ಪಿ ಆರ್ ಓ ಇಟ್ಕೊಂಡಿದ್ದಾರೆ. ಸುದ್ದಿ ಆಗಿದ ತಕ್ಷಣ ಕಟ್ ಅಂಡ್ ಪೇಸ್ಟ್ ಮಾಡಿ ಅದನ್ನ ಮೇಲೆ ಕೆಳಗೆ ಚೇಂಜ್ ಮಾಡಿ ಹಾಕ್ಬಿಡ್ತಾರೆ. ಇದೆಲ್ಲಕ್ಕಿಂತ ಇನ್ನೊಂದು ಹೆಚ್ಚಾಗಿ ನಡೀತಾ ಇರೋದು ಶಶಿಧರ್ ಭಟ್ ಸರ್, ಈಗ ಸ್ಟೇಟ್ಮೆಂಟ್ ಓರಿಯೆಂಟೆಡ್ ಜರ್ನಲಿಸಮ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ನೀವು ಪತ್ರಿಕೆಗಳಲ್ಲಿ ನೋಡ್ಬೋದು ಸರ್, ಇವ್ರು ಹಿಂಗೆ ಹೇಳಿದ್ರು ನೀವೇನ್ ಹೇಳ್ತೀರಾ, ನೀವು ಹಿಂಗೆ ಹೇಳಿದರೆ ನೀವೇನ್ ಹೇಳ್ತೀರಾ, ಇದಿಷ್ಟೇನೆ. ಈಗ ನಮಗೆ ತನಿಖಾ ಪತ್ರಿಕೋದ್ಯಮ ಇತ್ತು, ಅಭಿವೃದ್ಧಿ ಪತ್ರಿಕೋದ್ಯಮ ಇತ್ತು, ಬೀಟ್ ಸಿಸ್ಟಮ್ಗಳಿತ್ತು. ಹೈಕೋರ್ಟ್ಗೊಬ್ರು, ತನಿಖಾ ವರದಿಗೊಬ್ರು, ರಾಜಕೀಯಕ್ಕೊಬ್ರು, ಒಂದೊಂದು ಪಾರ್ಟಿಗೆ ಒಬ್ಬೊಬ್ರು ಅಂತ. ಈಗ ಆ ಥರದ್ದು ಯಾವುದೋ ತನಿಖಾ ಪತ್ರಿಕೋದ್ಯಮ, ಅಭಿವೃದ್ಧಿ ಪತ್ರಿಕೋದ್ಯಮ ಅಂತ ಕೇಳಂಗೆ ಇಲ್ಲ. ಆಮೇಲೆ ಹ್ಯೂಮನ್ ಆಂಗಲ್ ಸ್ಟೋರೀಸ್ ಅಂತ ಕೇಳೋರು, ನಮ್ಗೆ ವಾರದಲ್ಲಿ ಮೂರು ದಿವಸ ಹ್ಯೂಮನ್ ಆಂಗಲ್ ಸ್ಟೋರೀಸ್ ಕೊಡಿ ಅಂತ. ಈಗ ಆ ರೀತಿ ಯಾವುದೇ ಅಭಿವೃದ್ಧಿ ಪತ್ರಿಕೋದ್ಯಮ ಅವೆಲ್ಲ ಈಗ ಯಾವುದು ಉಳಿದಿಲ್ಲ. ಯಾಕೆಂತಂದ್ರೆ ಪತ್ರಕರ್ತರು ಜನಗಳು ಮತ್ತೆ ಸರ್ಕಾರದ ನಡುವೆ ಸೇತುವೆಯಾಗಿ ಕೆಲಸ ಮಾಡಬೇಕು, ಜನರ ಕಷ್ಟ ಕಾರ್ಪಣ್ಯಗಳನ್ನ ನಾವು ಸರ್ಕಾರದ ಗಮನಕ್ಕೆ ತರಬೇಕು ಅಂತ ಹೇಳ್ತಾರೆ. ಬಟ್ ಪತ್ರಕರ್ತರ ಟಾರ್ಗೆಟು ಈಗ ಜನಗಳ ಅಲ್ವೇ ಅಲ್ಲ. ಅವ್ರ ಟಾರ್ಗೆಟ್ ಏನಿದ್ರು ಕಾರ್ಪೊರೇಟ್ ಕಂಪ್ನಿಗಳು, ರಾಜಕಾರಣಿಗಳು, ಅವ್ರನ್ನೇ ಗುರಿಯಾಗಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಇದು ಅತ್ಯಂತ ಆತಂಕ. ಜೊತೆಗೆ ಇವತ್ತಿನ ಪತ್ರಕರ್ತರು ಯಾರು ಹೆಚ್ಚು ಓದಲ್ಲ, ಸ್ಟಡಿನೂ ಮಾಡಲ್ಲ. ಪ್ರಶ್ನೆ ಕೇಳಕ್ ಮುಂಚೆ ಈ ಪ್ರಶ್ನೆಗೆ ಏನು ಉತ್ತರ ನಮ್ಗೆ ಸಿಗ್ಬೋದು, ಆ ಉತ್ತರಕ್ಕೆ ನಾವು ಮತ್ತೆ ಏನ್ ಪ್ರಶ್ನೆ ಕೇಳಬೇಕು ಯಾವುದೂ ಗೊತ್ತಾಗಲ್ಲ. ಮೊನ್ನೆ ಒಂದು ದಿವಸ ಪ್ರೆಸ್ ಕಾನ್ಫರೆನ್ಸ್ ನಡೀತಾ ಇತ್ತು. ಆಗ ಮುಖ್ಯಮಂತ್ರಿಗಳು ದೆಹಲಿನಲ್ಲಿ ಕೇಳ್ತಾ ಇದ್ರು ಜಿ ಡಿ ಪಿ ಬೆಳವಣಿಗೆ ಬಗ್ಗೆ. ಏನ್ ಸರ್ ಜಿ ಡಿ ಪಿ ಬಹಳ ಕುಸಿತ ಆಗ್ಬಿಟ್ಟಿದೆಯಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ. ಮುಖ್ಯಮಂತ್ರಿಗಳು ಕೇಳಿದ್ರು, ಜಿ ಡಿ ಪಿ ಅಂದ್ರೆ ಏನ್ ಗೊತ್ತಾ ಅಂತಂದ್ರು. ಉತ್ತರ ಇಲ್ಲ. ಯಾಕೆಂತಂದ್ರೆ ನಾನು ನೋಡಿದ್ದೀನಿ ಪತ್ರಿಕಾಗೋಷ್ಠಿಗಳಲ್ಲಿ ವಾಟ್ಸಪ್ ಅಲ್ಲಿ ಬರ್ಕೊಂಡ್ ಬಂದ್ಬಿಟ್ಟಿರ್ತಾರೆ ಪ್ರಶ್ನೆಗಳನ್ನು ಕೂಡ, ಇದೇ ಪ್ರಶ್ನೆ ಕೇಳಬೇಕು ಅಂತ. ಆಮೇಲೆ ಜೋರಾಗಿ ಗಟ್ಟಿ ಧ್ವನಿಯಲ್ಲಿ ಪ್ರಶ್ನೆ ಕೇಳ್ಬಿಟ್ರೆ ನಾವು ಫೇಮಸ್ ಆಗ್ಬಿಡ್ತೀವಿ ಅಂತ ಕೆಲವರು ಅನ್ಕೊಂಡಿರ್ತಾರೆ. ಬಟ್ ಅದೆಲ್ಲ ಸುಳ್ಳು. ಯಾಕೆಂತಂದ್ರೆ
ಗಮನ ಸೆಳೆಯೋದು.
ಗಮನ ಸೆಳೆಯೋದು, ಗಮನ ಸೆಳಿಬೇಕಾಗಿರೋದು ಸುದ್ದಿಗಳಿಂದ, ಅವರ ಲೇಖನಗಳಿಂದ, ಪ್ರಶ್ನೆಗಳಿಂದ ಗಮನ ಸೆಳೆಯಲ್ಲ. ಈಗ ನಾವೆಲ್ಲ ಆರ್ಟಿಕಲ್ ಬರೀಬೇಕಾದ್ರೆ ವಿಜಯ ಕರ್ನಾಟಕ ಆರಂಭ ಆದಾಗ ನಮ್ದೆಲ್ಲ ಎಂಟೆಂಟು ಕಾಲಮ್ ಆರ್ಟಿಕಲ್ಗಳು ಬರ್ತಾ ಇತ್ತು. ಬೆಳಗ್ಗೆ ಎದ್ದು ನೋಡ್ತಾ ಇದ್ವಿ, ಏನ್ ಹೆಡ್ಡಿಂಗ್ ಕೊಟ್ಟಿದ್ದಾರೆ, ಎಷ್ಟು ಕಾಲಮ್ ಹಾಕಿದ್ದಾರೆ ಅಂತ. ಯಾರೋ ಫೋನ್ ಮಾಡಿ ಏ ಸಖತ್
ನನ್ ಲೀಡ್ ಆಗ್ಬೇಕು, ನಮ್ದು ಲೀಡ್ ಆಗ್ಬೇಕು.
ಲೀಡ್ ಆಗಬೇಕು ಅಂತ ಪೈಪೋಟಿ ಬೀಳ್ತಾ ಇದ್ವಿ. ಈಗ ಅಲ್ಲಿ ಸುದ್ದಿ ಸಂಸ್ಥೆಗಳಲ್ಲಿ ಕೂಡ ಅವರ ಆದ್ಯತೆಗಳು ಕಡಿಮೆ ಆಗ್ಬಿಟ್ಟಿದ್ದಾವೆ. ಸುದ್ದಿ ಸಂಸ್ಥೆಗಳು ಯಾರ್ಯಾರು ಹಿಡಿತದಲ್ಲಿದ್ದಾವೆ ಅನ್ನೋದನ್ನು ಕೂಡ ಶಶಿಧರ ಭಟ್ ಸರ್ ಈಗಾಗಲೇ ಹೇಳಿದ್ದಾರೆ. ಹೀಗಾಗಿ ಪತ್ರಿಕೋದ್ಯಮ ಅವತ್ತು ಚೆನ್ನಾಗಿತ್ತು, ಇವತ್ತು ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ಅವತ್ತಿನ ಆದ್ಯತೆಗಳೇ ಬೇರೆ, ಇವತ್ತಿನ ಆದ್ಯತೆಗಳೇ ಬೇರೆ. ಈಗ ನಿಮಗೆ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಜೊತೆಗೆ ಸೋಷಿಯಲ್ ಮೀಡಿಯಾ ಬಂದು, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು. ಅದರಲ್ಲಿ ನೋಡ್ತಾ ಇರ್ತೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದೊಂದು ವಿಡಿಯೋಗಳು ಹಾಕ್ತಾರೆ ಹಾಕ್ತಾರೆ ಹಾಕ್ತಾರೆ. ಈಗ ವಾರಪತ್ರಿಕೆ, ದಿನಪತ್ರಿಕೆ ಹೋಗಿ ಕ್ಷಣದ ಪತ್ರಿಕೆ ಕೂಡ ಬಂದ್ಬಿಟ್ಟಿದೆ.
ಇನ್ನೊಂದಿದೆ, ಗೋಧಿ ಮೀಡಿಯಾ ಜೊತೆ ಕಾಗೆ ಬೇಡಿ, ಕಾಗೆ ಎಲ್ಲಿ ಕೂತಿದೆ, ಕಾಗೆ.
ಕಾಗೆ ಮೀಡಿಯಾ, ಕಾಗೆ ಕಾಗೆ ಅದು ಒಂದು ಹೇಳ್ತಾ ಇರ್ತಾರೆ ಈಗ ಮುಖ್ಯಮಂತ್ರಿಗಳು. ಈ ಟಿವಿ ಚಾನೆಲ್ಗಳು, ಪತ್ರಿಕೆಗಳು ಅಂತಂದ್ರೆ ಜನಗಳಿಗೆ ಮಾರ್ಗದರ್ಶನ ಕೊಡಬೇಕು, ಮೌಢ್ಯವನ್ನು ಬಿತ್ತಬಾರದು ಅಂತ. ಆದ್ರೆ ಬೆಳಗ್ಗೆ ಸ್ಟಾರ್ಟ್ ಆಗದೆ ಜ್ಯೋತಿಷಿಗಳಿಂದ ಸ್ಟಾರ್ಟ್ ಆಗ್ಬಿಡ್ತದೆ. ಕೃಷ್ಣದಲ್ಲಿ ಲಾಸ್ಟ್ ಟೈಮ್ ಅವರು ಮುಖ್ಯಮಂತ್ರಿ ಆಗಿದ್ದ ಕೃಷ್ಣದಲ್ಲಿ ಒಂದು ದೊಡ್ಡ ಮೀಟಿಂಗ್ ನಡೀತು. ಒಂದು ಇನ್ನೂರು ಮುನ್ನೂರು ಕೋಟಿ ರೂಪಾಯಿದು ಯೋಜನೆಯನ್ನ ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಅನೌನ್ಸ್ ಮಾಡಿದ್ರು. ಬಟ್ ಅದು ಸುದ್ದಿನೇ ಆಗಿಲ್ಲ. ಅವತ್ತು ಅವರು ಕಾರ್ ಮೇಲೆ ಯಾವ್ದೋ ಒಂದು ಕಾಗೆ ಕುತ್ಕೊಂಡ್ಬಿಟ್ಟಿತ್ತು. ಕಾರ್ ಮೇಲೆ ಕಾಗೆ ಕುತ್ಕೊಂಡ್ಬಿಟ್ಟಿದೆ, ಅವ್ರ ಅಧಿಕಾರ ಹೋಯ್ತು, ಇವತ್ತು ಹೋಯ್ತು, ಎಲ್ಲ ಪ್ಯಾನಲ್ ಡಿಸ್ಕಷನ್. ಆಮೇಲೆ ಆಂಕರ್ಗಳು ಹೆಂಗ್ ಮಾತಾಡ್ತಾರೆ ಅಂತ ಈಗಾಗಲೇ ಕುಸುಮ ಅವರು ಕೂಡ ಹೇಳಿದ್ದಾರೆ. ಎಲ್ಲ ಕೂಡ ನಡೀತಾ ಇದೆ. ಬಟ್ ಈ ಪತ್ರಿಕೋದ್ಯಮ ಮುಂದಿನ ದಿನಗಳಲ್ಲಿ ಯಾವ ದಿಕ್ಕಿಗೆ ಹೋಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ತಂತ್ರಜ್ಞಾನ ಬೆಳೀತಾ ಇದೆ. ಆ ತಂತ್ರಜ್ಞಾನವನ್ನು ಬೆಳೆಸ್ಕೊಂಡು ಪತ್ರಿಕೋದ್ಯಮವನ್ನ ಬೆಳೆಸೋ ವಿಚಾರದ ಕಡೆ ಯಾರು ಗಮನ ಹರಿಸ್ತಾ ಇಲ್ಲ. ಯಾಕೆಂತಂದ್ರೆ ಹಲವಾರು ಹಿರಿಯ ಪತ್ರಕರ್ತರು ಕಟ್ಟಿ ಬೆಳೆಸಿದಂಥ ಪತ್ರಿಕೋದ್ಯಮ ಇವತ್ತು ಗಟ್ಟಿಯಾಗಿ ನಿಂತಿದೆ. ಏನಾದ್ರೂ ಕೂಡ ಮುದ್ರಣ ಮಾಧ್ಯಮ ಇವತ್ತು ತನ್ನ ಶಕ್ತಿಯನ್ನು ಕಡಿಮೆ ಮಾಡ್ಕೊಂಡಿಲ್ಲ. ಎಷ್ಟೇ ಟಿವಿ ಚಾನೆಲ್ಗಳು ಬಂದರೂ ಕೂಡ ಟಿವಿ ಚಾನೆಲ್ಗಳು ಬರ್ತವೆ, ಹೋಗ್ತವೆ, ಆದರೆ ಪತ್ರಿಕೋದ್ಯಮ, ಮುದ್ರಣ ಮಾಧ್ಯಮ ಮಾತ್ರ ಇವತ್ತು ಗಟ್ಟಿಯಾಗಿ ನಿಂತ್ಕೊಂಡಿದೆ. ಹೀಗಾಗಿ ಪತ್ರಿಕೆಗಳು, ವಾರಪತ್ರಿಕೆ ಅಂದು ಇಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದೀರಿ ಮಂಜುನಾಥ್ ಅವರು. ನಿಮಗೆ ವಿಶೇಷವಾದಂಥ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.